ನಮ್ಮ ಕುರ್ಬ ಕಾರ್ ಹಕ್ಕಿ ಕೊಡ್ತಾರ, ಹಟ್ಟಿ ಕೊಡ್ತಾರ, ಅದು ಅರ್ಧ ಮಾಡಿದ್ರಿ.
ಅಂತ ಇವ್ರನ್ನ ತೊಗೊಂಡು ಏನು ಮಾಡೋದು? ಗೋರ್ಮೆಂಟ್ ಎಲ್ಲಾರು ಯಾರು ಆರ್ಸಿ ಬರ್ತಾರೆ, ಅವ್ರ ಕಟ್ಕೋತಾರು ಕೊಂತಾರ.
ಮತ್ತೆ ಈಗ 2-2 ಸಾವಿರ ರೂಪಾಯಿ ಬರತ್ತಿತ್ತಲ್ಲ, ಕಾಂಗ್ರೆಸ್ನವ್ರು ಕೊಡತ್ತಾರ.
ರಾತ್ರಿ ಹೊಟ್ಟೆ ತುಂಬ್ಕೋಕ ನೀನು.
ಆದ್ರ ಗಂಡ್ಮಕ್ಳಿಗೆ ಸ್ವಲ್ಪ ಪ್ರಾಬ್ಲಮ್ ಆಗೇತಿ ಅಂತೇಳಿ, ಸ್ಕೂಲಿನ ಮಕ್ಕಳಿಗೆ ಪ್ರಾಬ್ಲಮ್ ಆಗೇತಿ ರೀ.
ನಮಸ್ಕಾರ ವೀಕ್ಷಕರೇ, ಲೋಕ ಸಂಚಾರ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ಇವತ್ತು ನಾವು Chikodi ವಿಧಾನಸಭಾ ಕ್ಷೇತ್ರದ ನಿಪ್ಪಾಣಿ ಒಳಗದೇವಿ. ಇಲ್ಲಿ ನಿಪ್ಪಾಣಿಯ ಜನ ಒಂದು ಲೋಕಸಮರ ಅಥವಾ ಲೋಕಸಭಾ ಚುನಾವಣೆ ಕುರಿತು ಏನ್ ಹೇಳ್ತಾರಂತಂದ್ ಹೇಳಿ ಕೇಳೋಣ ಬನ್ನಿ ವೀಕ್ಷಕರೇ. ಆಂಟಿ ನಮಸ್ತೆ, ನಿಮ್ಮ ಹೆಸರು?
ಹಾಂ, ನಮ್ಮ ಹೆಸರು ಮಹಾದೇವಿ ಬಾಳಗೊಂಡ ಪಾಟೀಲ್.
ಈ ಸರಿ ಲೋಕಸಭಾ ಚುನಾವಣೆ ಒಳಗೆ ಯಾವ ಪಕ್ಷಕ್ಕೆ ಸಪೋರ್ಟ್ ಮಾಡ್ತೀರಿ?
ಎರಡು ಭೀ ಮಾಡೋದ್ರಲ್ಲ, ಯಾರು ಕೆಟ್ಟ ಆಗೋದಿಲ್ಲ.
ಯಾವ್ದ್ ಗೆಲ್ತೈತೆ ಅಂತ ಅನಸ್ತೈತಮ್ಮ ನಿಂಗ ಅಂದಾಜ್ ಮೇಲೆ?
ಅಂದಾಜ್ ಮೇಲೆ ಏನು ನಂಗ್ರೆ ಯಾವ್ದು ಹೆಚ್ಚಂದ್ರೆ ಭೀ ನಂಗೆ ಇದು ಅನಿಸ್ತೈತಿ, ಏನಂದ್ರೆ ಅದು BJPನ ಅನಿಸ್ತೈತಿ.
ಬಿಜೆಪಿ ಗೆಲ್ತೈತೆ ಅನಸ್ತೈತ್ರಿ?
ಹಾಂ ಹಾಂ.
ಬಿಜೆಪಿ ಯಾಕ ಗೆಲ್ತೈತೆ ಅನಸ್ತೈತಮ್ಮ?
ಯಾಕಂದ್ರೆ ಈ ಎಲ್ಲ ಯಾಂಡ್ರೆ ಸೋಯ್ ಮಾಡ್ಕದಾರ್ ಅನ್ನತ್ತೆ.
ಅಜ್ಜ ನಮಸ್ಕಾರ, ನಿನ್ನ ಹೆಸರು?
ಸೊ ಗೌಡ್ರಿ.
ಈ ಸರಿ ಲೋಕಸಭಾ ಚುನಾವಣೆ ಒಳಗೆ ಯಾವ ಪಕ್ಷ ಗೆಲ್ತೈತೆ ಅನಸ್ತೈತೆ ಅಜ್ಜ ನಿಂಗ?
ಏನು ಗೊತ್ತಿಲ್ಲ, ಕುರಿ ಹಿಡ್ತೀರಿ.
ಯಾವ್ದ್ ಗೆಲ್ಬೇಕ ಅನಸ್ತೈತೆ ಅಜ್ಜ?
ನಾನಂತ ನಮಗೆ ನೆನಪು ಬಿಡ್ತಾ ಇರೋದು, ಒಟ್ಟು ಕುರಿ ಹಿಡ್ತೀವ್ರಿ ನಾವು.
ಅಲ್ಲ, ಕಾಂಗ್ರೆಸ್ ಬಿಜೆಪಿನಾಗ ಯಾವ್ದ್ ಬರ್ತೈತೆ ಅನಸ್ತೈತ್ ನಿಂಗ?
ಯಾವ್ದು ಏನು ಗೊತ್ತಾಗೋದಿರ್ತವೆ. ಆಯ್ತು, ಯಾವ್ದು ಬಂದ್ರೆ ನಮ್ದ.
ಯಾವ್ದ್ ಬಂದ್ರು ನಿಮ್ದ.
ಹೌದ್ರಿ.
ಆದ್ರೆ ಎದಕ್ ಸಪೋರ್ಟ್ ಮಾಡ್ತೀರಿ?
ಹೆಚ್ಚು ಕಾರ್ ಸಪೋರ್ಟ್ ಐತ್ರಿ.
ಹೆಚ್ಚ ಕಾಂಗ್ರೆಸ್ಗೆ ಸಪೋರ್ಟ್ ಮಾಡ್ತೀರಿ, ಯಾಕಜ್ಜ?
ಹ್ಞೂ, ನಮ್ಮ ಕುರ್ಬ ಕಾರ್ ಹಕ್ಕಿ ಕೊಡ್ತಾರ, ಹಟ್ಟಿ ಕೊಡ್ತಾರ, ಅದು ಅರ್ಧ ಮಾಡಿದ್ರಿ.
ಅಂದ್ರ ಚಲೋ ಚಲೋ ಯೋಜನೆಗಳು ನಿಮ್ಗ ಕೊಟ್ಟಾರ, ಅದಕ್ಕೆ ನೀವು ಕಾಂಗ್ರೆಸ್ಗೆ ಸಪೋರ್ಟ್ ಮಾಡ್ತೀರಿ ಅಂತ ಆಯ್ತು.
ಯಾವ್ದಾರ ಮಾಡಿಬಿಡುದು ಒಂದು ಒಟ್ಟು ಮಾಡಿಬಿಡ್ರಿ ಅದ್ರ.
ನಮಸ್ತೆ ಆಂಟಿ, ನಿಮ್ಮ ಹೆಸರು?
ನನ್ನ ಹೆಸರು ಅನುಜಾ ಕುಲಕರ್ಣಿ.
ಈ ಸಾರಿ ಲೋಕಸಭಾ ಚುನಾವಣೆ ಒಳಗ್ ಯಾವ ಪಕ್ಷ ಗೆಲ್ತದ ಅಂತ ಅನಸ್ತೈತ್ರಿ ನಿಮ್ಗ?
ನಾವು BJP ಪಕ್ಷ ಗೆಲ್ತದ.
ಯಾಕಂಟಿ?
ಹೌದು, ನಮ್ಗೆ BJPನೇ ಸರ್ಕಾರ ಬೇಕು.
ಅಲ್ಲ, ಅವ್ರ ಯಾವ ಯಾವ ಯೋಜನೆಗಳು ನಿಮ್ಗ ಪ್ರಭಾವ ಬೀರವು ಅಥವಾ ಅವ್ರ ಯಾವ ಯಾವ ಕಾರಣಕ್ಕಾಗಿ ಗೆಲ್ಬೇಕಂತ ನಿಮ್ಗ ಅನಸ್ತತ್ರಿ?
ಯಾವ ಕಾರಣಕ್ಕಿಲ್ಲ, ನಮಗೆ ಮೋದಿಗೆ ಬೆಂಬಲ ಕೊಡೋರು ನಾವು.
ನಮಸ್ತೆ ಆಂಟಿ, ನಿಮ್ಮ ಹೆಸರು?
ಕಸ್ತೂರಿ ಪಾಟೀಲ್.
ಈ ಸಾರಿ ಲೋಕಸಭಾ ಚುನಾವಣೆ ಒಳಗ್ ಯಾವ ಪಕ್ಷ ಗೆಲ್ತದ ಅಂತ ಅನಸ್ತತ್ರಿ ನಿಮ್ಗ?
ನಮಗೆ ಕಾಂಗ್ರೆಸ್ ಅನ್ನಿಸ್ತೈತ್ರಿ.
ಯಾಕ್ರಿ ಆಂಟಿ?
ಯಾಕೆ ಅಂದರೆ ಎಲ್ಲ ಮಹಿಳೆಯರಿಗೆಲ್ಲ ಇದ ಫ್ರೀ ಮಾಡ್ಯಾರಲ್ಲ 2-2 ಸಾವಿರ, ಅದಕ್ಕೆ 2-2 ಸಾವಿರ ಕೊಡತ್ತಾರಲ್ಲ ತಿಂಗಳ ತಿಂಗಳ, ಅದಕ್ಕೂ ಏನೆಲ್ಲ ಸೌಲಭ್ಯ ಮಾಡ್ಯಾರ ಬಸ್ನಲ್ಲಿ ಪ್ರಯಾಣ ಮಾಡೋಕ್ಕೆ, ಅದಕ್ಕೆ
ಈ ಸಾರಿ ಕಾಂಗ್ರೆಸ್ ಕೇಂದ್ರದೊಳಗ್ ಬರ್ತೈತೆ ಅಂತ ಅನಿಸುತ್ತೆ ನಿಮ್ಗ?
ನಮಗ ಅನಸ್ತೈತಿ ಕಾಂಗ್ರೆಸ್ ಬರ್ತೈತಿ ಹಿಂಗ ಅನಸ್ತೈತಿ.
ಕಾಂಗ್ರೆಸ್ನೊಳಗ ಯಾರದಾರ ಆಂಟಿ?
ಕಾಂಗ್ರೆಸ್ ಸಿದ್ದರಾಮಯ್ಯ ಇದನ್ರಿ.
ಈ ಕ್ಷೇತ್ರದೊಳಗ ಆಂಟಿ?
ಈ ಕ್ಷೇತ್ರ ಒಳಗೆ, ಈ ಕ್ಷೇತ್ರದಲ್ಲಿ ಇವ್ರು ಪ್ರಿಯಾಂಕಾ ಅವ್ರದಾರ್ರಿ.
ಒಳ್ಳೆ ಕ್ಯಾಂಡಿಡೇಟ್ ಏನ್ರಿ?
ಹಾ, ಒಳ್ಳೆ ಐತ್ರಿ, ಒಳ್ಳೆ
ಕೆಲಸ ಮಾಡ್ತಾರ ಅನ್ಸ್ತೈತ್ರಿ ಪ್ರಿಯಾಂಕಾ ಅವ್ರ?
ಮಾಡ್ತಾರ ಅನಸ್ತೈತ್ರಿ.
ಮೇಡಮ್ ನಮಸ್ತೆ. ನಮಸ್ತೆ ರೀ. ನಿಮ್ಮ ಹೆಸರು?
ರೂಪ ರೀ.
ಈ ಸರಿ ಲೋಕಸಭಾ ಚುನಾವಣೆ ಒಳಗೆ ಯಾವ ಪಕ್ಷ ಗೆಲ್ತೈತೆ ಅನಿಸ್ತೈತ್ರಿ ನಿಮ್ಗ?
BJP ಗೆಲ್ಲುತ್ತೆ ಅನ್ಸ್ತದ್ರಿ.
ಯಾಕ್ರಿ ಆಂಟಿ?
ಯಾಕಂದ್ರ ಅವ್ರೆಲ್ಲ ಸೌಕರ್ಯ ಮಾಡ್ಯಾರಲ್ರಿ, ಮೋದಿಯವರು ಎಲ್ಲ ಸೌಕರ್ಯ ಮಾಡ್ಯಾರ, ಅದಕ್ಕೆ.
ಮತ್ತ ಕಾಂಗ್ರೆಸ್ನವ್ರು ನಮ್ಗ ಫ್ರೀ ಗ್ಯಾರಂಟಿ ಯೋಜನೆಗಳು ಕೊಟ್ಟಾರಲ್ರಿ ಹೆಣ್ಮಕ್ಳಿಗೆಲ್ಲ.
ಮಾಡ್ಯಾರ್ರಿ, ಅದರಿಂದ ಒಳ್ಳೇದಾಗೇತ್ರಿ. ಆದ್ರ ಗಂಡ್ಮಕ್ಳಿಗೆ ಸ್ವಲ್ಪ ಪ್ರಾಬ್ಲಮ್ ಆಗೇತಿ ಅಂತೇಳಿ, ಸ್ಕೂಲಿನ ಮಕ್ಕಳಿಗೆ ಪ್ರಾಬ್ಲಮ್ ಆಗೇತಿ ರೀ.
ಆಂಟಿ ನಮಸ್ತೆ, ನಿಮ್ಮ ಹೆಸರು?
ನನ್ನ ಹೆಸರು ಆನಂದಿ.
ಈ ಸಾರಿ ಲೋಕಸಭಾ ಚುನಾವಣೆ ಒಳಗೆ ಯಾವ ಪಕ್ಷ ಗೆಲ್ಬೋದು ಅಂತ ಅನಿಸ್ತೈತ್ರಿ ನಿಮ್ಗ?
ಕಾಂಗ್ರೆಸ್ ಪಕ್ಷ ಗೆಲ್ಬೋದು.
ಯಾಕ್ರಿ ಆಂಟಿ, ಫ್ರೀ ಯೋಜನೆ ಕೊಟ್ಟಾರಂತನ?
ಏನು ಹಂಗೇನಿಲ್ಲ, ಮೊದ್ಲಿಂತ್ರ ಇದೈತನ ಅದ್ರ ಸಂಬಂಧ ನಾವು ಹೇಳ್ತೀವಿ.
ನಿಮ್ ಕ್ಷೇತ್ರದ ಕ್ಯಾಂಡಿಡೇಟ್ ಹೆಂಗದಾರ ಈ ಸತ?
ಚಲೋ ಅದಾರ.
ಯಾರ್ priyankajarkiholi ಕೆಲಸ ಮಾಡ್ತಾರ ಅನಿಸ್ತತೇನ್ರಿ ನಿಮ್ಗ?
ಅನಿಸ್ತತ್ರಿ.
ಆದ್ರ ನಿಮ್ ಊರನವ್ರ ಅಲ್ರಿ ಅಣ್ಣ ಸಾಹೇಬ್ ಅವ್ರ, ಏನ್ ಅವ್ರ ಬಗ್ಗೆ ನಂಬಿಕೆ ಇಲ್ರಿ?
ನಮ್ಮ ಊರನವ್ರು ಇರೋದಲ್ರಿ.
ಒಟ್ ಕಾಂಗ್ರೆಸ್ ಗೆಲ್ತದ ಅನ್ಸತ್ರಿ ನಿಮ್ಗ?
ಅನ್ನಿಸ್ತತ್ರಿ. ನಾವು ಒಬ್ಬೊಬ್ರು ಒಬ್ಬೊಬ್ರು ವಿಚಾರ ರೀ.
ಹಾ.
ಕಲ್ಲವ್ವ.
ಕಲ್ಲವ್ವ ಏನ್ರಿ? ಮತ್ತ ಈ ಸರಿ ಲೋಕಸಭಾ ಚುನಾವಣೆ ಒಳಗ ಯಾರ್ ಬರ್ತಾರಂತ ಅನಸ್ತೈತ್ರಿ?
ನಮ್ಗೇನು
ಬಿಜೆಪಿ ಬರ್ತೈತೋ ಕಾಂಗ್ರೆಸ್ ಬರ್ತೈತೋ?
ಕಾಂಗ್ರೆಸ್ ಬರೋದು ರೀ.
ಮತ್ತ ನಿಮ್ ಮತ ಯಾರಿಗ್ ಹಂಗಾರ್ರಿ?
ಹಾಂ, ಹಂಗಾರ್ಲಿ ಅವತ್ತು ಯಾರಿಗೆ ಹಾಕಂದಾರ ಹಾಕೋದ್ರಲ್ಲ.
ಯಾರ್ ಹಾಕ್ತಾರಂತ ಹಾಕ್ತಿರೋ ಏನ್ ನಿಮಗ ಸೌಕರ್ಯ ಎಲ್ಲ ಸೌಲಭ್ಯಗಳು ಸಿಕ್ಕಾತವ, ನಾ ಈ ಇದಕ್ಕ ಹಾಕ್ತೀನಿ ಅನ್ನೋದೈತೋ ನಿಮಗ?
ಯಾರು ಹಾಕ ನಮ್ಗೆ ಹೆಂಗೆ ಹಂಗಂಗೆ ಬಂತ್ರಿ.
ಹಾ, ಕಾಂಗ್ರೆಸ್ ಹಂಗಾರ್ ನಿಮ್ ಪಾರ್ಟಿ ಕಾಂಗ್ರೆಸ್ ಏನ್ರಿ?
ಹಾಂ,
ಯಾರ್ ನಿಂತಾರ್ರಿ ಕಾಂಗ್ರೆಸ್ ಗೊತ್ತೇನ್ರಿ?
ನಮ್ಗೆ ಏನು ನಾವು ಕುರಿಯಾಗಿರ್ತೇವೆ ರೀ, ನಮ್ಗೆ ಏನು ಬರ್ತೈತಿ ರೀ?
ಯಾವ ಮತಕ್ ಹಾಕ್ಬೇಕನ್ನತ್ತೀರಿ ಓಟ?
ನಮ್ಮ ಮಕ್ಳು ಹೇಳ್ತಾರ, ಅದಕ್ಕೆ ಹಾಕೋರಲ್ಲ ನಾವು.
ನಮಸ್ತೆ ಮ್ಯಾಮ್, ನಿಮ್ ಹೆಸರು?
ನಮಸ್ಕಾರ. ಅಶ್ವಿನಿ ಸ್ವಾಮಿ.
ಈ ಸಾರಿ ಲೋಕಸಭಾ ಚುನಾವಣೆ ನಡೀತಾ ಇದೆ ಅಲ್ವಾ, ಈ ಸಾರಿ ಯಾರ್ ಗೆಲ್ಬೋದು ನಿಮ್ ಮನ್ಸಿಗೆ?
ನೋಡಬೇಕು ಇನ್ನು ಏನಾಗ್ತೈತಿ.
ಯಾವ ಕಡೆ ನಿಮ್ ಓಟು?
ನಮ್ಮ ಕಾಂಗ್ರೆಸ್.
ಕಾಂಗ್ರೆಸ್. ಯಾಕ್ ಕಾಂಗ್ರೆಸ್ ಅಂತ ಕೇಳ್ಬೋದಾ?
ಹೌದು, ನಮ್ಮ ಮನೆಯವರೆಲ್ಲರೂ ಅಲ್ಲೇ ಇದ್ದಾರೆ ಮೇಡಮ್, ಅದಕ್ಕೆ.
ಓ, ನಿಮ್ ಮನೆಯವರೆಲ್ಲರೂ ಅಲ್ಲೇ ಅದಾರಂತ ನೀವು ಹಾಕ್ತಿದ್ದೀರಾ ಹಾಗಾದ್ರೆ? ಯಾಕೆ ನಿಮ್ಗೆ ಅನ್ಸಿಲ್ವಾ ಈ ತರ ಕಾಂಗ್ರೆಸ್ ಬಿಜೆಪಿ ಇಷ್ಟೆಲ್ಲ ಸೌಕರ್ಯ ಕೊಡ್ತಾ ಇದೆ ನಮ್ಗೆ, ನಾವು ಇದಕ್ಕೆ ಓಟ್ ಹಾಕ್ಬೇಕು ಅಂತ?
ಹಾಗೇನು ಅನ್ಸಿಲ್ಲ, ಎಲ್ಲರೂ ಸೇಮ್ ಮಾಡಿದ್ದಾರೆ ಮೇಡಮ್.
ಹಲೋ ಮ್ಯಾಮ್, ನಿಮ್ ಹೆಸರು?
ಸ್ನೇಹಲ್.
ಸ್ನೇಹ. ಈ ಸಾರಿ ಮತ್ತೆ ಲೋಕಸಭಾ ಚುನಾವಣೆ ನಡೀತಾ ಇದೆ, ಹಾಗಾದ್ರೆ ನಿಮ್ಮ ಓಟ್ ಯಾರಿಗೆ?
BJP.
BJP ಯಾಕಂತ ಕೇಳ್ಬೋದಾ ಮೇಡಮ್?
ಮೋದಿ ಸಲುವಾಗಿ ಹಾಕ್ತಿದ್ವಿ.
ಮೋದಿ ಸವಾಲ್ ಹಾಕ್ತಿದ್ದೀರಾ, ಯಾಕೆ ಅಂತ ಕೇಳ್ಬೋದಾ?
ಎಲ್ಲ ಅಭಿವೃದ್ಧಿ ಮಾಡ್ತಿದಾರಲ್ಲ ಅದಕ್ಕೆ.
ನಿಮ್ಮ ಹೆಸರು?
ರಾಹುಲ್.
ಸರ್, ನಿಮ್ಗೆ ಈ ಸಾರಿ ಲೋಕಸಭಾ ಚುನಾವಣೆ ನಡೀತಾ ಇದೆ, ನಿಮ್ ಓಟ್ ಯಾರಿಗೆ?
ಹಿಂದುತ್ವ, ಹಿಂದುತ್ವ.
ಹಿಂದುತ್ವ.
ಹಾಂ,
ಹಿಂದುತ್ವ ಅಂತಂದ್ರೆ ಬಿಜೆಪಿನ ಕಾಂಗ್ರೆಸ್?
BJP.
BJP. ಹಾಗಾದ್ರೆ ಈ ಸಾರಿ ಬಿಜೆಪಿಗೆ ಯಾರು ನಿಂತಿದ್ದಾರೆ ಇಲ್ಲಿ?
ಈ ಸೈಡ ಜೊಲ್ಲೆ ಅನಿಸ್ತಿದ್ರಿ.
ಯಾರು?
ಜೊಲ್ಲೆ.
ಜೊಲ್ಲೆ ಅವ್ರು ನಿಂತಿದಾರಾ?
ಹಾಂ
ಜೊಲ್ಲೆ ಅವ್ರು ನಿಂತಿದಾರಲ್ಲ, ಅವ್ರು ಏನ್ ಒಳ್ಳೇದ್ ಮಾಡಿದಾರೆ ನಿಮ್ಗೆ?
ಹಾಂ, ಮಾಡಿದ್ದಾರೆ, ಮಸ್ತ್ ಒಳ್ಳೇದು ಮಾಡಿದ್ದಾರೆ ಎಲ್ಲ. ಎಲ್ಲ ಇದು ನಿಪ್ಪಾಣಿ ಭಾಗದೆಲ್ಲ ಒಳ್ಳೆ ಮಾಡಿದ್ದಾರೆ, ಮಾಡಿದ್ದಾರೆ.
ಮಾಡಿದಾರಾ? ಅಭಿವೃದ್ಧಿ ಏನಾದ್ರೂ ಕಂಡಿದ್ದೀರಾ ಅವರಿಂದ?
ಇನ್ನು ನೋಡೋಣ ರೀ.
Hello sir, ನಿಮ್ ಹೆಸರು?
Hello ma'am, ಸತೀಶ್ ಮೋರೆ ಅಂತ. ಸತೀಶ್ ಮೋರೆ ಸರ್.
ಹೌದಾ ಸರ್, ಈ ಸಾರಿ ಲೋಕಸಭಾ ಚುನಾವಣೆ ನಡೀತಾ ಇದೆ, ಬಿಸಿ ಬಿಸಿ ಕಾವು ಕೊಡ್ತಾ ಇದೆ, ನಿಮ್ಗೆ ಏನ್ ಅನ್ಸುತ್ತೆ?
ಇದು ಬಿಸಿ ಬಿಸಿ ಕಾವದಲ್ಲಿ ಒಂದು ನಾವು ಲೋಕಶಾಹಿ ಪ್ರಭುತ್ವವಾಗಿ ಇಲೆಕ್ಷನ್ ನಡ್ತಾ ಇದೆ. ಇದು ಒಂದು ಒಳ್ಳೆಯ ಸುದ್ದಿಗಳು. ಹಾಗಾದ್ರೆ ನಮ್ಮಲ್ಲಿ ನಾವು ನಮ್ಮ ಸಂವಿಧಾನ ಹಿತಕ್ಕಾಗಿ ಒಳ್ಳೆಯ ಸರ್ಕಾರ ಬರ್ಲಿಕ್ಕೆ ನಮ್ಮ ಆಸೆ ಇದೆ.
ಹಾಗಾದ್ರೆ ನಿಮ್ಗೆ ಈ ಲೋಕಸಭಾ ಚುನಾವಣೆ ಯಾವ ಸೈಡ್ ವೋಟ್ ಹಾಕ್ಬೇಕು ಅಂತ?
ನಾವು ವಿಚಾರದಲ್ಲಿ ನಾವು ಕಾಂಗ್ರೆಸ್ಗೆ ಓಟ್ ಹಾಕಬಹುದು.
ಹಾ, ಯಾಕೆ ಅಂತ ಕೇಳ್ಬೋದಾ ಸರ್?
ಯಾಕಂದ್ರೆ ಕಾಂಗ್ರೆಸ್ನಲ್ಲಿ ಅಂತೂ ಒಳ್ಳೆಯ ವಿಚಾರ ಇದೆ ಮತ್ತು ಅವರು ಬಡವರ ಸಲುವಾಗಿ, ರೈತರ ಸಲುವಾಗಿ ಅವರು ಕೆಲಸ ಮಾಡುತ್ತಾ ಇದ್ದಾರೆ. ಅದಕ್ಕಾಗಿ ನಾವು ಕಾಂಗ್ರೆಸ್ಗೆ ಓಟ್ ಹಾಕಿದ್ದೀವಿ. ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಅದಕ್ಕಾಗಿ ಎಲ್ಲರೂ ಕಾಂಗ್ರೆಸ್ ಸರ್ಕಾರದ ಫಲ ಅವರಿಗೆ ಸಿಕ್ಕಿದೆ. ಅದಕ್ಕಾಗಿ ನಾವು ಕಾಂಗ್ರೆಸ್ಗೆ ಓಟ್ ಹಾಕಬಹುದು.
ಯಾಕೆ ಒಂದ್ ಮಾತಂದ್ರೆ ಬಿಜೆಪಿ ಏನ್ ಮಾಡ್ತಾ ಇಲ್ಲ ಅಂತನಾ?
ಅದು ಬಿಜೆಪಿ ಸರ್ಕಾರದಲ್ಲಿ ನಾವು ಈಗ ನೋಡ್ತಾ ಇದ್ದೇವೆ, ಬಿಜೆಪಿಯಲ್ಲಿ ಬಹಳಷ್ಟು ಬೆಲೆಯನ್ನು ಏರಿದರೆ ಅದು ರೈತರ ಕಷ್ಟವಾಗಿದೆ. ಅದಕ್ಕಾಗಿ ನಾವು ಕಾಂಗ್ರೆಸ್ಗೆ ಈ ವರ್ಷ ಸಹಾಯ ಮಾಡೋದಿದೆ.
ಹಾಗಾದ್ರೆ ಬಿಜೆಪಿ GST ಮಾಡ್ತಾ ಇದ್ದಾರೆ, GST ಜಾಸ್ತಿ ಹಾಕ್ತಿದ್ದಾರೆ ನಮ್ಮ ಮೇಲೆ ಅಂತನಾ?
ಅವ್ರಿಗೆ ರೈತರಿಗೆ ಕಷ್ಟ ಆಗುತ್ತದೆ ಮತ್ತು ರೈತರ ಪ್ರಶ್ನೆಗಾಗಿ ಅವರು ಏನೂ ಮಾಡಿಲ್ಲ. ಅದಕ್ಕಾಗಿ ನಾವು ಕಾಂಗ್ರೆಸ್ಗೆ ಈ ವರ್ಷ ಓಟ್ ಹಾಕುವ ಅಂತ ವಿಚಾರದಲ್ಲಿದ್ದೇವೆ.
ಇವಾಗ ಲೋಕಸಭಾ ನಡತೈತಲ್ರಿ, ಕಾವು ನಡತೈತಿ, ಮತ್ ನಿಮಗೆ ಏನ್ ಅನ್ಸತೈತಿ ಇದ್ರ ಬಗ್ಗೆ?
ನಮಗೇನ ಮೋದಿ ಬರ್ತಾರೋ ಇಲ್ಲ ಕರ್ನಾಟಕದಾಗ ಏನಾಗ್ತೈತಿ ಗೊತ್ತಿಲ್ಲ, ಖರೆ ಭಾರತದಾಗ ಮೋದಿ ಬರ್ತಾರೆ.
ಹಾ, ಭಾರತ್ನಾಗ ಮೋದಿ ಬರ್ತೈತಿ. ಹಂಗಾರ್ ನಿಮ್ ಮತ ಯಾರಿಗೆ?
ನಮಗೆ ಮತ್ತ BJP.
ಈ ಸರಿ ಬಿಜೆಪಿಗೆ ಯಾರ್ ನಿಂತಾರ್ರಿ ಇಲ್ಲಿ?
Annasaheb Jolle.
ಅವ್ರೇನ್ ಅಭಿವೃದ್ಧಿ ಮಾಡ್ಬೇಕಂತ ಹೇಳಾರೇನ್ರಿ ನಿಮ್ ಪ್ರಚಾರ?
ಈಗೇನ ಈಗಿನ ತಕ ದಗ್ದ ಮಾಡಿದವರು ಮತ್ತು ಇದ್ರ ಮುಂದೆ ಭೀ ದಗ್ದ ಅವ್ರು ಮಾಡವ್ರ.
ಹಾ ಹಾ, ಅವರೇ ಬರ್ತಾರಂತ ನಿಮ್ದು.
ಇದೇ ನಮ್ದು ಅಪೇಕ್ಷೆ ಐತ್ರಿ, ಮತ್ತು ಅವ್ರು ಬರ್ತಾರ.
ಹಂಗ 101% ಹೇಳ್ತೀರೋ, 100% 50% ಹೇಳ್ತೀರೋ ಬಿಜೆಪಿ ಅಂತ?
100% BJP.
ನಿಮ್ಮ ಹೆಸರು?
ವಿಜಯ ರಾಮು ಪಾಟೀಲ್.
ಈ ಸರಿ ಲೋಕಸಭಾ ಚುನಾವಣಾ ಕಾವು ಹೆಂಗೈತ್ರಿ? ಸಿಡಾತೈತಲ್ರಿ?
ಹೆಚ್ಚೈತ್ರಿ.
ಮತ್ತ ನಿಮಗ ಆ ಕಾವು ಬಗ್ಗೆ ಏನ್ ಅನ್ಸ್ತೈತ್ರಿ?
ಯಾನ ಈಗ ಅಂಜಿಕೆ ಐತ್ರಿ. ಮಂದಿಗೆ ಆರೋಗ್ಯಕ್ಕೆ ಜರ ದೊಕ್ಕ ಐತ್ರಿ.
ಹೌದ್ರಿ. ನಿಮ್ಮ ಮತ ಯಾರಿಗ್ರಿ?
ಎಲ್ಲರಿಗೂ ಇದೆ.
ಎಲ್ಲಾರ್ಗೆ ಅಂತ ಹೇಳಕ್ ಬೇಡ್ರಿ, ನಿಮ್ಮ ಮತ್ತ ಹೇಳ್ರಿ ನಮಗ, ಬಿಜೆಪಿನ ಕಾಂಗ್ರೆಸ್?
ನಾವು ಕಾಂಗ್ರೆಸ್ ಅವ್ರ.
ಕಾಂಗ್ರೆಸ್ ಹಾಕ್ತೀರಿ? ಯಾಕ್ ಕಾಂಗ್ರೆಸ್ ರೀ?
ಏ, ಕಾಂಗ್ರೆಸ್ ಬೇಕ್ರಿ.
ಅದೇ ಯಾಕ್ ಬೇಕ್ರಿ?
ಅದು ಬೇಕ್ರಿ, ಅದು ಯಾಕೆ ಹೊಡೆದು ಹೇಳೋದು ತಪ್ಪದ.
ಹೊಡೆದೆಲ್ಲ ತಪ್ಪೇನ್ರಿ?
ಹಾಂ ಹಾಂ, ಹೊಡೆದು ಹೇಳೋದು ತಪ್ಪು, ಕಾಂಗ್ರೆಸ್ ಬೇಕ್ರಿ.
ಕಾಂಗ್ರೆಸ್ ಬೇಕ್ರಿ.
ಹಾಂ ಹಾಂ,
ಏನ್ ಅಭಿವೃದ್ಧಿ ಮಾಡೈತ್ರಿ?
ಯಾನ್ ಮಾಡಿಲ್ಲ ರೀ ನಾವು, ಮಾಡಿಲ್ಲ ನಾವು.
ಮಾಡಿಲ್ರಿ. ಮತ್ತ ಅಂದ್ರ ಕಾಂಗ್ರೆಸ್ ಅನ್ನತ್ತಿರಲ್ ನೀವ.
ಪೈಲಿಂದ ಹೇಳ್ತಾರಲ್ಲ, ಹಿರಿಯರ ಕಾಲಾಗಿಲ್ಲ, ಅದಕ್ಕೆ ಕಾಯ್ಕೊಂಡು ಹೋಗೋದಲ್ಲ.
ಕಾಯ್ಕೊಂಡ್ ಹೋಗೋದೇನ್ರಿ?
ಹಾಂ,
ಹಂಗಾದ್ರೆ ಕಾಂಗ್ರೆಸ್ ಒಳಗ್ ಯಾರ್ ನಿಂತಾರ ಈ ಸಾರಿ?
ಇದು priyankajarkiholi.
ಆಯ್ತು, ಇವ್ರನ್ನ ತೊಗೊಂಡು ಏನು ಮಾಡೋದು? ತಿರ್ಗ್ಯಾಡತ್ತೇವ್ ನಾವ್ರ. ಗೋರ್ಮೆಂಟ್ ಎಲ್ಲಾರು ಯಾರು ಆರಿಸಿ ಬರ್ತಾರೆ, ಅವ್ರಟ್ಟು ಕಟ್ಕೋತಾರು ಕೊಂತಾರ.
ಹಾ ರೀ,
ಮನವ್ರ ಓಟ್ ಹಾಕಿ ಕಾಯಿಲೆ ಒಂದು ಗರೀಬರು
ಹೇಳ್ರಿ.
ಏನ.
ಈಗ ಹಂಗಾರ ನಿಮ್ಗೆ ಓಟ್ ಹಾಕಿದ್ರು ನಮ್ಗ ವ್ಯತ್ಯಾಸ ಇಲ್ಲ, ನಾವು ಸುಮ್ನ ಹಾಕಾತೇವ ಅಷ್ಟ, ಇದ್ದಿದ್ದಕ್ ಹಾಕಾತೇವ ಅಂತೀರ?
ಹಾಂ ಅಂದ. ಹಾಂ,
ಹಂಗಾರ ನೀವು ಬಡತನಕ್ಕೆ ಅವ್ರ ಏನು ಮಾಡಿಲ್ಲ.
ಏನು
ಹಂಗಾರ ನೀವು ಬಿಜೆಪಿನೂ ಯಾವ್ದಾರ ಬಂದಿದ್ ಹಾಕ್ತೀರಿ?
ಕುರ್ಪಿ ಮ್ಯಾಗ ನುಸ್ತ ಕೂಲಿ ಮಾಡಿ ತಿನ್ನೋದ, ಕೂಲಿ ಮಾಡೋದೈತಿ ತಿನ್ನೋದೈತಿ.
ಹಾ
ಮತ್ತು ಅದು ಏನು ಮಾಡಿದೆವು, ಅವ್ರಿಗೆ ಸರ್ಕಾರ ಏನು ಕಟ್ಟಿ ಕೊಡುದಿಲ್ಲ ಬಿ, ಸತ ಗಂಡ ಎತ್ತಿ ಕಟ್ಟಿದೇವು ನಾವ್ರ ಮನೆ.
ಹಾ ರೀ.
ಇದು ಎಲ್ಲ ಎಲ್ಲರಿಗೆ ಮಂಜೂರಿ ಆಗಿದಾವೆ, ನಮ್ಗೆ ಯಾಕೆ ಇಲ್ರಿ?
ಹಾ, ಮತ್ತೆ ಈಗ 2-2 ಸಾವಿರ ರೂಪಾಯಿ ಬರತಿತ್ತಲ್ಲ ಕಾಂಗ್ರೆಸ್ನವ್ರು ಕೊಡತ್ತಾರ.
ಕೊಡೋದಾರ ಅದ್ರಲ್ಲೇನೋ ಹೊಟ್ಟೆ ತುಂಬ್ಕೋಕದೆ ಅಲ್ಲೇ.
ಹಾ ರೀ.
ಅದು ಕಾಂಗ್ರೆಸ್ ಏನು ಕೊಡತೈತಿ ಕುಪಾನ್ ಮ್ಯಾಗ, ಅದು ಹೊಟ್ಟೆ ತುಂಬ್ಸ್ಕೋಕದೇವು.
ಹಾ ಹಾ ರೀ.
ಅವು ಬರ್ತಾವೆ, ಯಾದಕ್ಕೆ ಸುಳ್ಳು ಮಾತಾಡೋದು?
ಹಾ
ಅಕ್ಕಿ ಮ್ಯಾಗ ಅಕ್ಕಿ ತಾಡೆ ಕೊಡ್ತಾರೆ, ಈಗ ರೊಕ್ಕಗಳು ಹೆಚ್ಚು ಮಾಡ್ಯಾರು.
ಹಾ ರೀ.
ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ಹರೀಶ್ ಅಂದೆ.
ಈ ಸಾರಿ ಲೋಕಸಭಾ ಚುನಾವಣೆ ಒಳಗೆ ನೀವು ಯಾವ ಪಕ್ಷಕ್ಕೆ ಸಪೋರ್ಟ್ ಮಾಡ್ತೀರಿ ಸರ್?
ಕಾಂಗ್ರೆಸ್ಗೆ.
ಯಾಕಂತ ಕೇಳ್ಬೋದಾ?
ಕಾಂಗ್ರೆಸ್ ಅಂತ ಎಲ್ಲ ರೀತಿಯೇ ಇದು ಕರ್ನಾಟಕಕ್ಕೆ ಎಲ್ಲ ಸೌಲಭ್ಯಗಳು ಇದು ಚಾಲು ಮಾಡ್ಯಾರ, 5 ಗ್ಯಾರಂಟಿಗಳು ಚಾಲು ಮಾಡ್ಯಾರ. ಇನ್ನೊಂದು ಮೋದಿ ಸರ್ಕಾರ ಏನು ಮಾಡಲಿಲ್ಲ, ಮೋದಿ ಸರ್ಕಾರದಿಂದ ಏನು ಗ್ಯಾರಂಟಿ ಇಲ್ಲ, ಏನಿಲ್ಲ, ಬರೀ ಬೇರೋಜ್ಗಾರಿ ಇದೆ. ಅನ್ನ ನಾವು ಕಾಂಗ್ರೆಸ್ಗೆ ಓಟ್ ಹಾಕ್ತೀವಿ ಮೇಡಮ್.
ಈ ಒಂದು ಗ್ಯಾರಂಟಿ ಯೋಜನೆಗಳಿಂದ ಹಲವಾರು ಜನರಿಗೆ ಪ್ರಾಬ್ಲಮ್ ಆಕೈತೆ ಅಂತ ಹೇಳ್ತಾರೆ ಸರ್, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ಇಲ್ಲ, ಯಾರಿಗೆ ಏನು ಪ್ರಾಬ್ಲಮ್ ಇಲ್ಲ ಮೇಡಮ್, ಎಲ್ಲ ಸೌಲಭ್ಯದಿಂದ ಎಲ್ಲರಿಗೆ ಇದು ಸಿಗುತ್ತೆ ಮೇಡಮ್, ಎಲ್ಲರಿಗೆ ಅನುಕೂಲ ಇದೆ ಮೇಡಮ್.
ಕಾಂಗ್ರೆಸ್ನೊಳಗೆ ನಿಮ್ಮ ಪಕ್ಷದೊಳಗೆ ನಿಮ್ಮ ಕ್ಷೇತ್ರದೊಳಗೆ ಯಾರು ಅದಾರ ಸರ್?
priyankajarkiholi ಇದೆ,
ಒಳ್ಳೆ ಕ್ಯಾಂಡಿಡೇಟಾ?
ಒಳ್ಳೆ ಕ್ಯಾಂಡಿಡೇಟ್ ಇದೆ.
ನಿಮ್ಮ ಒಂದು ಕ್ಷೇತ್ರನ ಇನ್ನೂ ಹೆಚ್ಚು ಅಭಿವೃದ್ಧಿ ಮಾಡ್ತಾರ priyankajarkiholi ಅಂತ ನಿಮ್ಗೆ ಅನ್ಸುತ್ತಾ ಸರ್?
ಹೌದು.
ಈ ಸರಿ ಲೋಕಸಭಾ ಚುನಾವಣೆ ಒಳಗೆ ನೀವು ಯಾವ ಪಕ್ಷಕ್ಕೆ ಸಪೋರ್ಟ್ ಮಾಡ್ತೀರಿ?
BJP.
ಯಾಕೆ ಸರ್?
ಒಳ್ಳೆ ರೀತಿ ಕೆಲಸ ಮಾಡಿದ್ದಾರೆ ಅಂತ.
ಒಳ್ಳೆ ಕೆಲಸಗಳ ಬಗ್ಗೆ ನಾವು ಸ್ವಲ್ಪ ಕೇಳ್ಬೋದಾ?
ಅದೇ ರಸ್ತೆ ಆಗ್ಬೋದು ಅಥವಾ ನೀರಾವರಿ ಆಗ್ಬೋದು, ಎಲ್ಲ ರೀತಿಯ ಕೆಲಸ ಮಾಡಿದ್ದಾರೆ.
ಈ ಕಾಂಗ್ರೆಸ್ಸಿನ ಏನು ಗ್ಯಾರಂಟಿ ಯೋಜನೆಗಳ ಕೆಲಸ ಮಾಡತ್ತಿಲ್ಲ ಸರ್?
ಮಾಡ್ತಾ ಇದ್ದೇವೆ ಒಂದು ಸ್ವಲ್ಪ ಸ್ವಲ್ಪ, ಅದು ಬಂದಾಗೋ ಚಾನ್ಸಸ್ ಇದೆ ಅಲ್ವಾ, ಅದಕ್ಕೋಸ್ಕರ.
ಅಂದ್ರೆ ನೀವು ಈ ಸಾರಿ ಬಿಜೆಪಿಗೆ ಸಪೋರ್ಟ್ ಮಾಡ್ತೀರಾ?
ಹೌದು.
ಹೇಗಿತ್ವಾ ಶಿವಲೀಲಾ ಇವತ್ತು ಲೋಕಸಭೆಯ ಸಂಚಾರ?
ಏ ಇವತ್ತಿನ ಲೋಕ್ ಸಂಚಾರದ ಬಗ್ಗೆ ಹೇಳಬೇಕ ಸನ. Chikodi ಮಂದಿ ಐತಲ್ಲ, ಇಷ್ಟು ಮಸ್ತ್ ಹೇಳಿದ್ರ ಈ ಚುನಾವಣೆ ಕುರಿತ ಅಭಿಪ್ರಾಯಗಳನ್ನ. ಇಂಥ ಅಭಿಪ್ರಾಯಗಳು ಬೇಕಂದ್ರೆ ಏನ್ ಮಾಡ್ಬೇಕ ಸಹನ?
ನೋಡ, ಈ ತರ ಅಭಿಪ್ರಾಯಗಳು ನಿಮ್ಗೆ ಹಂಚ್ತಾ ಇರ್ಬೇಕಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ರೈಟ್ ಕ್ಲಿಕ್ಗೆ ಸಬ್ಸ್ಕ್ರೈಬ್ ಮಾಡಿ. ಕ್ಯಾಮ್ರಾಮ್ಯಾನ್ ವೀರೇಂದ್ರ ಅವ್ರ ಜೊತೆ ಸಹನಾ.
ಶಿವಲೀಲಾ.